ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ಚಿಕಿತ್ಸೆಗಾಗಿ ಬರುತ್ತಿರುವ ಮಕ್ಕಳ ರೋಗಿಗಳ ಸಂಖ್ಯೆಯಲ್ಲಿ ಹೆಚ್ಚಳವಾಗಿದೆ. ಈ ವೇಳೆ ಸಾಮಾನ್ಯವಾಗಿಯೇ H M P V ವೈರಸ್ ಬಗ್ಗೆ ಹೆಚ್ಚು ಆತಂಕ ವ್ಯಕ್ತವಾಗುತ್ತಿದ್ದು, ಮಹಿಳಾ ಮತ್ತು ಮಕ್ಕಳ ವೈದ್ಯರು ಆತಂಕ ಪಡದಂತೆ ಸೂಚಿಸಿದ್ದಾರೆ. ಹಾಗೆಯೇ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ತಪ್ಪದೇ ಪಾಲಿಸುವಂತೆ ಸೂಚಿಸಿದ್ದಾರೆ. ಮಕ್ಕಳಿಗೆ ಮಾಸ್ಕ್ ಹಾಗೂ ಈ ಚಳಿಗಾಲದಲ್ಲಿ ಬೆಚ್ಚಗೆ ಹೊದಿಕೆಗಳ ಬಳಸುವುದು, ಡಿಸ್ಟೆನ್ಸ್ ನಿರ್ವಹಣೆ ಮಾಡಬೇಕು ಎಂದು ತಿಳಿಸಿದರು. ಇನ್ನು ಈ ಬಗ್ಗೆ ಯಾವುದೇ ಕಳವಳ ಬೇಡ ಎಂದು ವೈದ್ಯರು ಸೂಚಿಸಿದ್ದಾರೆ.
ಮತ್ತು ನಂದಿ ವೈದ್ಯಕೀಯ ಆ, ಮಹಾಸಂಸ್ಥೆ, ಚಿಕ್ಕಬಳ್ಳಾಪುರ. ಸೊ ಈಗ ಚಳಿಗಾಲದಲ್ಲಿ ನಾವೇನು ನೋಡ್ತಿದ್ದೀರಿ, ಮಕ್ಕಳು ಒ ಪಿ ಡಿ ರೇಟ್ಸ್ ಜಾಸ್ತಿ ಆಗಿದೆ. ಸೊ ಮುಂಚೆಗೂ ಈಗೂ ಕಂಪೇರ್ ಮಾಡಿದ್ರೆ ಒಳ ರೋಗಿಗಳ ವಿಭಾಗದ ಮಕ್ಕಳ ಆ, ಸಂಖ್ಯೆ, I mean, ಜಾಸ್ತಿ ಆಗಿದೆ. ಮೇನ್ ಕಾರಣ ಬಂದು ಸೀಸನ್ ವೈಸ್ ಚಳಿಗಾಲ. ಅದರಲ್ಲಿ ಮೇ ಅ- ಚಳಿಗಾಲ ಇರೋದ್ರಿಂದ ಕೆಮ್ಮು, ನೆಗಡಿ, ಜ್ವರ ಅಂತ ಏನಿದೆ, ಆ ಥರ ಸಮಸ್ಯೆಯಿಂದ ಬಳಲೋ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ. ಬೇರೆ ಸಮಸ್ಯೆ ಕಂಪೇರ್ ಮಾಡಿದ್ರೆ ಈ ಸಮಸ್ಯೆ ಜಾಸ್ತಿ ಆಗಿದೆ. ಅದರಲ್ಲೂ ಈಗ ಹೊಸದಾಗಿ ಎಚ್ ಎಂ ಪಿ ವಿ ಅಂದರೆ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ವ್ಯಾಕ್ಸಿನ್ ಬಗ್ಗೆನೂ ಹೇಳ್ತಿದ್ದಾರೆ. ಸದ್ಯಕ್ಕೆ ನಮ್ಮ ಚಿಕ್ಕ ನಮ್ಮ ಬೆಂಗಳೂರಲ್ಲಿ ಎರಡು ಇದಾಗಿದೆ. ಆಲ್ ಓವರ್ ಇಂಡಿಯಾ ಇವತ್ತಿನ ಡೇಟ್ ಪ್ರಕಾರ ಸೆವೆನ್ ಕೇಸಸ್ ಇದಾಗಿದೆ. ಬಟ್ ಯಾವುದೇ ರೀತಿಯ ಸೀರಿಯಸ್ನೆಸ್ ಇಲ್ಲ. ಸೊ ಹಾಗಾಗಿ ಜನಗಳು ಯಾವುದೇ ರೀತಿ ಆತಂಕ ಪಡೋಷ್ಟೇನು ಬೇಕಿಲ್ಲ. ಸೊ ಮೇನ್ ಥಿಂಗ್ ಏನಂದ್ರೆ, ಯಾವುದೇ ಕೆಮ್ಮು, ನೆಗಡಿ, ಜ್ವರ ಅಂತ ಬಂದಾಗ ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ದಾಖಲೆ ಮಾಡಿ, ವೈದ್ಯರ ಹತ್ರ ತಪಾಸಣೆ ತಗೊಂಡು, ಸೊ ಅದನ್ನ ಆ, ವಾಸಿಪಡಿಸ್ಕೊಬೇಕಾಗಿ ವಿನಂತಿ. ಸೊ ಈಗ ಆ, ಮುಂಚೆಗೂ ಈಗ ಕಂಪೇರ್ ಮಾಡಿದ್ರೆ, ಮುಂಚೆ ನೂರಿಂದ ನೂರೈವತ್ತು ಜನ ಬರ್ತಿದ್ರು. ಈಗ ಸ್ವಲ್ಪ ಜಾಸ್ತಿ ಆಗಿದ್ದಾರೆ. ನೂರೈವತ್ತರಿಂದ ಇನ್ನೂರು, ಒಂದೊಂದ್ಸತಿ ಇನ್ನೂರೈವತ್ತು ಜನನೂ ಆಗ್ತಾರೆ. ಸೊ ಆ ಥರ ಸ- ಸಂಖ್ಯೆ ಜಾಸ್ತಿ ಆಗಿದೆ. ಬಟ್ ಎಲ್ಲಾನು ಅಂತ ಸೀರಿಯಸ್ನೆಸ್ ಇಲ್ಲ. ಹೊರ ರೋಗಿಗಳ ವಿಭಾಗದ ಪೇಷಂಟ್ಸ್ ಜಾಸ್ತಿ ಇದ್ದಾರೆ. ಆಸ್ ಸಚ್ ಸಿವಿಯಾರಿಟಿ ಆಗಿ, ಅದೇ ನಾವೇನು ಕೋಲ್ಡು, ಕಾಫ್, ಸಿವಿಯಾರಿಟಿ ಆಗಿ ಅಡ್ಮಿಷನ್ ಆಗ್ತಿರೋ ರೇಟ್ಸ್ ಕಮ್ಮಿನೇ ಇದೆ ಇನ್ನು. ಸೊ ಹೇಳ್ಬೇಕಂದ್ರೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಥವಾ ಈ ಚ- ಚಳಿಗಾಲದಲ್ಲಿ ವಿಂಟರ್ ಸೀಸನ್ ಇಂದ ಬರ್ತಿರೋ ಕೆಮ್ಮು, ನೆಗಡಿ, ಜ್ವರದ ಬಗ್ಗೆ ಆತಂಕ ಬೇಡ, ಹಂಗಂತ ನೆಗ್ಲೆಕ್ಟು ಬೇಡ. ಸೊ ಆದಷ್ಟು ಬೇಗ ವೈದ್ಯರ ಹತ್ರ ಬಂದು ತೋರಿಸ್ಕೊಳ್ಳಿ. ಪ್ಲಸ್ ಪ್ರಿಕಾಷನ್ಸ್ ತಗೊಳ್ಳಿ. ಮಾಸ್ಕ್ ಯೂಸ್ ಮಾಡೋದಿರ್ಬೋದು, ಸೋಷಿಯಲ್ ಡಿಸ್ಟೆನ್ಸಿಂಗ್ ಇರ್ಬೋದು, ಸ್ಪೆಷಲಿ ಮಕ್ಕಳನ್ನ ಬೆಚ್ಚಗಿಡಕ್ಕೆ ಸ್ವೆಟ್ರು, ಟೋಪಿ ಆ ಥರ ಹಾಕಿ ಬೆಚ್ಚಗಿಡ.